Hello friends, welcome back to my channel. Good morning friends. ಇವಾಗ ಮಧ್ಯಾಹ್ನದಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಪಾಪು ನಿದ್ದೆ ಆಗಿ ಇವಾಗ ತಾನೇ ಎದ್ದಿದ್ಲು, ಹಾಗೆ ಏನೋ ಆಟ ಆಡ್ತಾಯಿದ್ಲು. ಇವಾಗಿನ ಟೈಮ್ ಬಂದು ಮೂರು ಗಂಟೆ ಹತ್ತತ್ರ ಆಗಿದೆ. ಸೊ ನಾನು ಸ್ವಲ್ಪ ಅವಳಿಗೋಸ್ಕರ ಅಂತ ಹೇಳಿ ಪಲಾವ್ ಥರ ಮಾಡೋಣ ಅಂತ ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಳೆ ಕೂಡ ಬರ್ತಾ ಇತ್ತು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಒಂದು ಸ್ವಲ್ಪ ದಿನದಿಂದ ಮಳೆ ಅಷ್ಟೋಗಿ ಇರಲಿಲ್ಲ, ಇವತ್ತು ಮತ್ತೆ ಶುರು ಆಗಿದೆ, ನೋಡಬೇಕು ಏನು ಅಂತ. ಹಾಗೆ ಇಲ್ಲಿ ಇವಾಗ ನಾನೊಂದು ಸ್ವಲ್ಪ ತರಕಾರಿಗಳನ್ನೆಲ್ಲ ತೊಳೆದು ಹೆಚ್ಕೊಳ್ತಾ ಇದ್ದೀನಿ. ಅವಳು ಕೂಡ ಬಂದು ನೋಡಿ, ಏನು ಪಾತ್ರೆ ಇಟ್ಟರು ಏನು ಇಟ್ಟರು ಪಟ್ಟಂತ ಬಂದುಬಿಟ್ಟು ಎತ್ಕೊಳ್ಳೋಕೆ ಟ್ರೈ ಮಾಡ್ತಾಳೆ, ಪಾತ್ರೆಯಲ್ಲಿರೋದೆಲ್ಲ ಕೆಳಗಡೆ ಹಾಕ್ಬಿಡ್ತಾಳೆ. ಹಾಗೆ ಇವಾಗ ಅವಳ ಹತ್ರ ಮಾತಾಡಿಕೊಂಡು ಹಂಗೆ ಹಂಗೆ ಮಾಡ್ಕೊಂಡು ತರಕಾರಿ ಕಟ್ ಮಾಡ್ತಾ ಇದ್ದೀನಿ. ಅವಳಿಗೆ ಏನೇ ನಾವು ಈ ಥರ ಮಾಡ್ತಾಯಿದ್ರು ಬಂದು ನೋಡೋದೊಂದು ತುಂಬ ಇಷ್ಟ ಇತ್ತೀಚೆಗಂತೂ. ನಾನು ಎಷ್ಟೊಂದು ಸರಿ ಹೇಳಿದ್ದೀನಿ ಕೂಡ, ಈ ಏಜಲ್ಲೆಲ್ಲ ಕ್ಯೂರಿಯಾಸಿಟಿಯಿಂದ ಅದೇನು ಇದೇನು ಅಂತ ಕೇಳ್ತಾನೆ ಇರ್ತಾರೆ. ಹಾಗೆ ಅವಳ ಜೊತೆ ಮಾತಾಡ್ತಾ ಮಾತಾಡ್ತಾ ಇಲ್ಲಿ ನನ್ನ ಕೆಲಸಗಳನ್ನು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಪುದೀನ ಸೊಪ್ಪೆಲ್ಲ ತಂದಿದ್ದಿತ್ತು, ಸೊ ಅದರಿಂದನೇ ಪುದೀನ ರೈಸ್ ಥರ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ ಜಾರ್ಗೆ. ಕ್ಲೀನ್ ಮಾಡಿರೋ ಪುದೀನ ಸೊಪ್ಪು, ಒಂದು ಸ್ವಲ್ಪ ಕತ್ತು ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಒಂಚೂರು ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಇದಿಷ್ಟು ಹಾಕಿ ಸ್ವಲ್ಪ ರುಬ್ಕೊತೀನಿ. ಹಾಗೆ ಇವಾಗ ಇಲ್ಲಿ ರೈಸ್ ನಾನು ಸಪ್ರೇಟಾಗಿ ಮಾಡಿದ್ದೀನಿ ಇವತ್ತು. ತರಕಾರಿ ಮತ್ತು ಅನ್ನ ಬೇರೆ ಇಟ್ಬಿಟ್ಟು ಮಸಾಲೆನ ಸಪ್ರೇಟಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಟೇಸ್ಟ್ ಚೇಂಜ್ ಇರುತ್ತೆ ನೋಡಿ ಆವಾಗ, ಅದಕ್ಕೋಸ್ಕರ ರುಬ್ ಇನ್ನೇನು ರುಬ್ಬಬೇಕು ಅಂತ ಹೊರಟೆ. ಆವಾಗ ಅವಳಿಗೆ ಒಂದೊಂದು ಸಲ ಏನು ಮಾಡ್ತಾಳೆ ಅಂತಂದರೆ, ಮಿಕ್ಸಿ ರುಬ್ತಾ ಇದ್ದೀನಿ ಅಂತಂದರೆ ಅವಳಿಗೆ ಭಯ ಆಗಿಬಿಡತ್ತೆ ಮಿಕ್ಸಿ. ಹಾಗೆ ಬೇಡ ಅಂತ ಹೇಳ್ಬಿಟ್ಟು ಎತ್ಕೊ ಎತ್ಕೊ ಅಂತ ಮಾಡಿದ್ಲು. ಸರಿ, ಅವಳನ್ನು ಹೆಂಗೋ ಸಮಾಧಾನ ಮಾಡಿ ಬಂದು ಮತ್ತೆ ತಿರ್ಗಾ ರುಬ್ಬಿ ಇವಾಗ ರೆಡಿ ಮಾಡ್ತಾ ಇದ್ದೇನೆ. ಇನ್ನು ಫ್ರೈ ಸ್ವಲ್ಪ ಈ ಮಸಾಲೆನೆಲ್ಲ ಫ್ರೈ ಮಾಡಿಕೊಂಡು ಅನ್ನ ಹಾಕಿ ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಬೇರೆ ಥರ ಇರುತ್ತೆ ಟೇಸ್ಟು. ಈರುಳ್ಳಿ ಒಂಚೂರು ಫ್ರೈ ಮಾಡ್ಕೊತೀನಿ ಇದೇ ಟೈಮಲ್ಲೇ. ಹಾಗೆ ಇವಾಗ ಅದು ಕೂಡ ಮಾಡ್ಕೊತಾ ಇದ್ದೀನಿ. ತುಂಬಾ ದಿನ ಆಯಿತು ನಾನು ಡೈಲಿ ವ್ಲಾಗ್ ಅಪ್ಲೋಡ್ ಮಾಡಿ. ಅಮ್ಮನ ಮನೆ ವ್ಲಾಗ್ ಆದ ನಂತರ ನಾನು ಕರೆಕ್ಟಾಗಿ ಆಮೇಲೆ ಡೈಲಿ ವ್ಲಾಗನ್ನು ಹಾಕೇ ಇಲ್ಲ ಅಂತಲೇ ಅನಿಸುತ್ತೆ. ಸ್ವಲ್ಪ ವೀಡಿಯೋಸ್ ಎಲ್ಲ ಶೂಟ್ ಮಾಡ್ಕೊಂಡಿರೋದಿದೆ, ಬಟ್ ನಂಗೆ ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಟೈಮ್ ಆಗ್ತಾಯಿಲ್ಲ ಅಂತಲೇ ಹೇಳ್ಬೋದು. ಏನಾದರೂ ಒಂದು ಆಗ್ತಾ ಇರುತ್ತೆ. ಸಂಜೆ ಹೊತ್ತು ನಾನು ಯೂಶ್ವಲಿ ಎಡಿಟ್ ಮಾಡೋದು, ಬಟ್ ಇತ್ತೀಚೆಗೆ ಯಾಕೋ ಸಂಜೆ ಹೊತ್ತು ನಂಗೆ ಎಡಿಟ್ ಮಾಡೋಕ್ಕೇ ಟೈಮ್ ಆಗ್ತಾಯಿಲ್ಲ. ನೋಡೋಣ, ಆದಷ್ಟು ಬೇಗ ಬೇಗ ವೀಡಿಯೋಸ್ ಎಲ್ಲ ಹಾಕ್ತೀನಿ ಇನ್ನು. ಆ್ಯಂಡ್ ಈ ವ್ಲಾಗ್ ಕೂಡ ಅಷ್ಟೇ, ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ ತಿಳಿಸಿ ಆಯಿತಾ. ಆ್ಯಂಡ್ ಇವಾಗ ಅನ್ನ ಕೂಡ ರೆಡಿ ಆಗಿದೆ. ಆ್ಯಂಡ್ ನಾನಿಲ್ಲಿ ಫ್ರೈ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಸ್ವಲ್ಪ ಮ ಈರುಳ್ಳಿ ಮಸಾಲೆ ಎಲ್ಲ ಫ್ರೈ ಮಾಡಿಕೊಂಡು ಅನ್ನ ಸೇರಿಸ್ಕೊಂಡ್ರೆ ಆಯಿತು. ನಾನು ಅನ್ನಕ್ಕೇ ಸ್ವಲ್ಪ ಉಪ್ಪು ಹಾಕಿಬಿಟ್ಟೆ ಬೇಯಿಸಿದ್ದೀನಿ, ಸೊ that ಚೆನ್ನಾಗಿ ಎಳ್ಕೊಂಡಿರುತ್ತೆ ಅನ್ನ ತರಕಾರಿ ಎಲ್ಲನೂ ಉಪ್ಪು. ಅದಕ್ಕೋಸ್ಕರ ತುಂಬ ಬೇಗ ಆಗುತ್ತೆ, ಒಂಥರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಯಾವುದೇ ರೆಡಿಮೇಡ್ ಮಸಾಲ ಆಗಿರ್ಬೋದು, ಗರಂ ಮಸಾಲ ಆ ಥರ ಎಲ್ಲ ಏನೂ ಹಾಕಲ್ಲ. ಜಸ್ಟ್ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಅಷ್ಟೇ. ಜಾಸ್ತಿ ಹಾಕ್ಕೊಂಡ್ರೆ ಅವಳು ಖಾರ ಆಗಿಬಿಡತ್ತೆ ಅಂತ ಹೇಳಿ ಒಂದು ಸಣ್ಣ ಗಾಂಧಾರಿ ಮೆಣಸಿನ್ಕಾಯಿ ಹಾಕ್ತೀನಿ ಅಷ್ಟೇ.
ಹಾಗೆ ಇವಾಗ ಪಲಾವು ಎಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ಒಂದು ಸ್ವಲ್ಪ ಹೊತ್ತು ಬಂದು ಇಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೀವಿ ಹೊರಗಡೆ. ಮಳೆ ಆವಾಗಲೇ ಸ್ವಲ್ಪ ಬಂದಿತ್ತು ಅಲ್ವಾ, ಇವಾಗ ಫುಲ್ ನೋಡಿ ಬಿಸಿಲು ಬಂದುಬಿಟ್ಟಿದೆ. ಒಂದು ಸ್ವಲ್ಪ ಒಂದು ಸರಿಗಂತೂ ಜೋರಾಗೆ ಬಂದಿತ್ತು. ಫ್ರೆಂಡ್ಸ್, ನಿಮಗೆ ನನ್ನ ಚಾನಲಲ್ಲಿ ಯಾವ ರೀತಿ ವೀಡಿಯೋಸ್ ನೋಡೋಕ್ಕೆ ಇಷ್ಟ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ನನಗೆ ಯಾವ ರೀತಿ ಕಂಟೆಂಟ್ ಅಂದರೆ ನಿಮಗೆ ಕುಕ್ಕಿಂಗ್ ವೀಡಿಯೋಸ್ ಇಷ್ಟ ಆಗುತ್ತಾ, ಅಥವಾ ಡೈಲಿ ವ್ಲಾಗ್ಸ್ ಇಷ್ಟ ಆಗುತ್ತಾ, ಅಥವಾ ಬೇರೆ ಏನಾದರೂ ಇನ್ಫಾರ್ಮೇಟಿವ್ ವೀಡಿಯೋಸ್ ಆ ಥರದ್ದೇನಾದರೂ ನಿಮಗೆ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ that ನನಗೂ ಗೊತ್ತಾಗುತ್ತೆ ನಿಮಗೆ ಯಾವ ನನ್ನ ಆಡಿಯನ್ಸ್ ಏನಿದ್ದಾರೆ ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ ಥರ ವೀಡಿಯೋಸ್ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ ಕಮೆಂಟ್ ಮಾಡಿ. ಹಸ್ಬೆಂಡ್ ಕೂಡ ಸ್ವಲ್ಪ ಪುತ್ತೂರಲ್ಲಿ ಕೆಲಸ ಇದೆ ಅಂತ ಹೇಳಿ ಹೊರಟಿದ್ರು. ಇವಾಗ ನಾವು ಮತ್ತು ಪಾಪು ಮಾತಾಡ್ಕೊಂಡು ಇಲ್ಲಿ ಕೂತಿದ್ದೀವಿ. ಹಾಗೆ ಏನೋ ಕತೆ ಹೇಳ್ತಾ ಇದ್ದೆ ಅವಳಿಗೆ. ಇತ್ತೀಚೆಗಂತೂ ಏನಾದರೂ ಒಂದು ಕತೆ, ಆ್ಯನಿಮಲ್ಸ್ದೆಲ್ಲ ಕತೆ ಹೇಳಿದ್ರೆ ಅವಳಿಗೆ ಸ್ವಲ್ಪ ಇಷ್ಟ ಆಗುತ್ತೆ. ಆನೆದು, ನಾಯಿ ಏನಾದರೂ ಒಂದು ಕತೆ ಹೇಳಿದ್ರೆ ಸ್ವಲ್ಪ ಇಷ್ಟಪಟ್ಟು ಕೇಳ್ತಾಳೆ. ಹಾಗೆ ಏನೋ ಕತೆ ಹೇಳ್ತಾ ಇದ್ದೆ. ಹಾಗೆ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಸ್ವಲ್ಪ ಬೇಗನೆ ಆಗಿಬಿಟ್ಟಿತ್ತು ಇವತ್ತು ಪುದೀನ ರೈಸು. ನಾನು ಯೂಶ್ವಲಿ ನಾಲ್ಕು ಗಂಟೆ ನಾಲ್ಕೂವರೆ ಹಂಗೆ ರೆಡಿ ಮಾಡ್ತೀನಿ. ಇವತ್ತು ಮಧ್ಯಾಹ್ನ ಪಾಪು ಕೂಡ ಸಣ್ಣ ನಿದ್ದೆ ಮಾಡಿ ಎದ್ಬಿಟ್ಟಿದ್ಲು ಎರಡು ಗಂಟೆ ಹಂಗೆ. ನಾನು ಯೂಶ್ವಲಿ ಅವಳನ್ನು ಒಂದು ಗಂಟೆ ಹಾಗೆ ನಿದ್ದೆ ಮಾಡಿಸ್ತೀನಿ. ಅವಳು ಎರಡು ಗಂಟೆ ಹತ್ರನೇ ಎದ್ಬಿಟ್ಲು. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಆಟ ಆಡಿಸ್ಕೊಂಡು ಇವಾಗ ಪಲಾವೆಲ್ಲ ರೆಡಿ ಮಾಡಿದ್ದಾಯಿತು. ಸ್ವಲ್ಪ ಬೇಗನೆ ಆಯಿತು ಇವತ್ತು ಅಂತಲೇ ಹೇಳ್ಬೋದು. ಯೂಶ್ವಲಿ ನಾನು ಅವಳು ಮಲ್ಕೊಂಡಿದ್ರೆ ನಾನು ಒಂದು ಸ್ವಲ್ಪ ಮಲ್ಕೊತೀನಿ, ಬಟ್ ಇವತ್ತು ಅವಳು ಕೂಡ ಬೇಗ ಎದ್ದಿದ್ದರಿಂದ ನಾನು ಏನು ಮಲ್ಕೊಳ್ಳೋಕೆ ಹೋಗಿರಲಿಲ್ಲ. ಹಾಗೆ ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಇವಾಗ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ ಹೊರಗಡೆ ಅಂತ ಹೊರಟಿದ್ದೀವಿ. ಮಳೆ ಕೂಡ ಕಮ್ಮಿ ಆಗಿತ್ತು ಅಲ್ವಾ, ಹಾಗಾಗಿ ಚೆನ್ನಾಗಿ ಬಿಸಿಲಿತ್ತು. ಸೊ ಹೋಗೋಣ ಒಂದು ರೌಂಡ್ ಅಂತ ಹೊರಟ್ವಿ.
ಕೆಪ್ಪೆಲ್ಲ ಇಲ್ಲ ಬಾ ಮತ್ತೆ ತೋರಿಸ್ತೀನಿ. ಸೊ ಅವಳು ಕೂಡ ಅಲ್ಲಿ ಒಂದು ಸ್ವಲ್ಪ ನೀರಿದೆಯಲ್ಲ, ನೀರು ನೀರು ನಿಂತ್ಕೊಂಡಿದೆ ನೋಡಿ, ಅಲ್ಲಿ ಹೋಗಿ ಆಟ ಆಡ್ತಾಳೆ. ಏನು ಆಟ ಅಂತಂದರೆ ಏನಿಲ್ಲ, ಅದರೊಳಗಡೆ ಒಂದು ಎರಡು ಕಪ್ಪೆಗಳಿರುತ್ತೆ, ಅದನ್ನು ನೋಡೋದು ಅಷ್ಟೇ ಅವಳಿಗೊಂದು ತುಂಬ ಇಷ್ಟವಾದ ಕೆಲಸ ಇದೆ. ಹಾಗೆ ಹೊರಗಡೆ ಬಂದಿದ್ದೀವಿ. ಇನ್ನು ಹೋಗಿ ಅವಳಿಗೆ ತಿಂಡಿ ತಿನ್ನಿಸ್ಬೇಕು. ಆಲ್ರೆಡಿ ನಾನು ಸ್ವಲ್ಪ ಏನು ಪುದೀನ ರೈಸ್ ಥರ ಮಾಡಿ ಇಟ್ಟಿದ್ದೀನಿ, ಅದನ್ನೇ ತಿನ್ನಿಸ್ತೀನಿ. ಆ್ಯಂಡ್ ಇವತ್ತು ಕರೆಂಟ್ ಬೇರೆ ಇರಲಿಲ್ಲ. ಇವತ್ತು ಸ್ಯಾಟರ್ಡೆ ಆ್ಯಕ್ಚುಲಿ, ಬಟ್ ಕರೆಂಟೇ ಇಲ್ಲ. ಏನೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ನಾನು ಈ ವ್ಲಾಗನ್ನು ಯಾವಾಗ ಪೋಸ್ಟ್ ಮಾಡ್ತೀನಿ ಅಂತ, because ಸ್ವಲ್ಪ ಪೆಂಡಿಂಗ್ ವೀಡಿಯೋಸ್ ಇದೆ, ಅದೆಲ್ಲ ಕಂಪ್ಲೀಟ್ ಆದ ನಂತರ ಈ ವಿಡಿಯೋ ಹಾಕ್ತೀನಿ ಆಯಿತಾ. ಇವತ್ತು ಆ್ಯಕ್ಚುಲಿ ಸ್ಯಾಟರ್ಡೆ. ಸೊ ಏನಿಲ್ಲ, ಹಿಂಗೆ ಇವಾಗ ಇನ್ನೇನು ಮೋಡ ಬರ್ತಾ ಇದೆ, ಆ ಕಡೆಯಿಂದ ಮಳೆ ಬರುತ್ತೋ ಏನೋ ಗೊತ್ತಿಲ್ಲ. ಬನ್ನಿ ಮನೆಗೆ ಹೋಗೋಣ, ಇನ್ನು ಅವಳಿಗೆ ಕೂಡ ತಿಂಡಿ ತಿನ್ನಿಸ್ಬೇಕು. ಬನ್ನಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಮಗಳಿಗೆ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಇವಾಗ ಇಲ್ಲಿ ಮೇಲ್ಗಡೆ ಬಂದಿದ್ದೀವಿ. ಬಟ್ಟೆ ಒಣಗಾಕಿರೋದಿತ್ತು, ಅದನ್ನು ತೊಗೊಂಡು ಹೋಗೋಣ ಅಂತ. ಇವಳು ನೋಡಿ ಏನು ಮಾಡ್ತಾ ಇದ್ದಾಳೆ ಅಂತ. ಸ್ವಲ್ಪ ಅಡಕೆ ಎಲ್ಲ ಇತ್ತಲ್ಲಿ, ಅದನ್ನೆಲ್ಲ ಇವಾಗ ಎಲ್ಲರೂ ಮಾಡೋದು ನೋಡಿರ್ತಾಳಲ್ವ, ಈ ಏನು ಹೇಳ್ತೀವಿ ಅಡಕೆ ಎಳೆಯೋ ಅಂತ ಒಂದು ಇದಿದೆಯಲ್ಲ, ಅದರಲ್ಲೇ ಎಳ್ಕೊಂಡು ಆಟ ಆಡ್ತಾ ಇದ್ದಾಳೆ. ನಾವು ಹೋಗೋಣ ಅಂತಂದರೆ ಬರೋಕ್ಕೆ ರೆಡಿ ಇರಲ್ಲ. ಈ ಥರ ಇಲ್ಲಿ ಬಂದರೆ ಹಂಗೆ ಮಾಡ್ತಾಳೆ. ನಾನು ಅಪರೂಪಕ್ಕೆ ಕರ್ಕೊಂಡು ಬರ್ತೀನಿ ಅವಳನ್ನು, ಇಲ್ಲ ಅಂತಂದರೆ ಹೇಳಿದ ಮಾತೇ ಕೇಳಲ್ಲ, ಬಾ ಅಂತಂದರೆ ಬರಲ್ಲ ಬೇಗ, ಅದಕ್ಕೋಸ್ಕರ. ಬಟ್ ಇವತ್ತು ನಾನು ಬರ್ತೀನಿ ಅಂತ ಬಂದಿದ್ದಾಳೆ, ಹಾಗೆ ಆಟ ಆಡ್ತಾ ಇದ್ದಾಳೆ. ಇಲ್ಲಿಂದ ತೊಗೊಂಡೋಗಿ ಅಡಕೆ ಆ ಕಡೆಗೆ ಹಾಕೋದು, ಆ ಕಡೆಯಿಂದ ತೊಗೊಂಡು ಬಂದು ಈ ಕಡೆ ಹಾಕೋದು, ಹಾಗೆಲ್ಲ ಮಾಡ್ತಿರ್ತಾಳೆ ನೋಡಿ. ಹಾಗೆ ಆಟ ಆಡಿಕೊಂಡು ಸರಿ ನಾ ಹೋಗೋಣ ಅಂತ ಹೇಳಿದೆ, ಅದಕ್ಕೆ ಬರೋಕ್ಕೆ ಮನಸ್ಸಿಲ್ಲ ನೋಡಿ. ಹಂಗೆ ಹಿಂಗೆ ಮಾಡಿ ಬರೋಕ್ಕೇನೆ ರೆಡಿ ಇಲ್ಲ, ಆ ಕಡೆ ಈ ಕಡೆ ಹೋಗ್ತಾ ಇದ್ದಾಳೆ. ಹಾಗೆ ಬಟ್ಟೆ ಎಲ್ಲ ತೊಗೊಂಡಿದ್ದಾಯಿತು, ಇನ್ನು ಹೋಗಬೇಕು ಕೆಳಗಡೆ. ನಾವು ಕೆಳಗಡೆ ಬರುವಷ್ಟರಲ್ಲಿ ಅತ್ತೆ ಸ್ವಲ್ಪ ಹಲಸಿನ ಹಣ್ಣು ಇತ್ತು ಅಂತ ಹೇಳಿ ಅದನ್ನು ಕಟ್ ಮಾಡಿ ಬಿಡಿಸಿಟ್ಟಿದ್ದಾರೆ. ತುಂಬ ಚೆನ್ನಾಗಿತ್ತು ಹಲಸಿನ ಹಣ್ಣು. ಆಲ್ಮೋಸ್ಟ್ ಇವಾಗಿನ್ನೇನು ಹಲಸಿನ ಹಣ್ಣು ನಮ್ಮ ಮನೆಯಲ್ಲಂತೂ ಸೀಸನ್ ಮುಗೀತಾ ಬಂತು, ಇನ್ನು ನೆಕ್ಸ್ಟ್ ಇಯರ್ ಹಲಸಿನ ಹಣ್ಣು. ಸೊ ಆಲ್ಮೋಸ್ಟ್ ಮುಗೀತು, ಎಲ್ಲೋ ಇನ್ನೂ ಒಂದು ಎರಡು ಏನೋ ಇರುತ್ತೆ ಅಷ್ಟೇ. ಬಟ್ಟೆನೆಲ್ಲ ತಂದು ಮಡಚಿದ್ದೆಲ್ಲ ಆಯಿತು. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಬಂದಿದ್ದರು, ಅವ್ರು ಪುತ್ತೂರು ಹೋಗಿದ್ರು ಅಲ್ವಾ, ಬರ್ತಾ ಮಸಾಲೆ ಪೂರಿ ತೊಗೊಂಡು ಬಂದಿದ್ದರು. ಸರಿ ಅಂತ ಹೇಳಿ ಇವಾಗ ಅದನ್ನು ತಿನ್ನೋಣ ಅಂತ ಕೂತಿದ್ದೀವಿ. ನನಗೂ ಕೂಡ ಕಾಫಿ ಕುಡ್ದು ಆಗಿರಲಿಲ್ಲ, ಜಸ್ಟ್ ಪಾಪುಗೆ ತಿಂಡಿ ತಿನ್ನಿಸಿದ್ದೆ ಅಷ್ಟೇ. ಹಾಗೆ ನಾನು ಕೂಡ ಇವಾಗ ಕಾಫಿ ಕುಡಿತಾ ಮಸಾಲೆ ಪೂರಿನ ತಿಂತಾ ಇದ್ದೀನಿ. ತುಂಬ ದಿನ ಆಗಿಬಿಟ್ಟಿತ್ತು ಮಸಾಲೆ ಪೂರಿ ಎಲ್ಲ ತಿಂದು, ಅವರೇನೋ ಬರ್ತಾ ನೆನಪಾಯಿತು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ತುಂಬ ದಿನ ಆಗಿಬಿಟ್ಟಿತ್ತು ಅಲ್ವಾ, ಹಾಗಾಗಿ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೀನಿ. ಪಾಪು ಕೂಡ ಒಂದು ಸ್ವಲ್ಪ ಪ್ಲೇಟಲ್ಲಿ ಹಾಕಿ ಕೊಟ್ಟಿದ್ದೀನಿ. ಅವಳಿಗೆ ಅದು ಸ್ವಲ್ಪ ಖಾರ ಅಂತಲೇ ಅನಿಸುತ್ತೆ, ಬಟ್ ಸುಮ್ಮನೆ ಮಿಕ್ಸ್ ಮಾಡಿಕೊಂಡು ಹಂಗೆ ಹಿಂಗೆ ಮಾಡ್ಕೊಂಡು ಕೂತಿದ್ಲು. ಕಾಫಿ ಕುಡಿದು ಮಸಾಲೆ ಪುರಿ ತಿಂದಿದ್ದೆಲ್ಲ ಆಯಿತು. ಇವಾಗ ಅಪ್ಪನ ಜೊತೆ ಹೊರಟಿದ್ದಾಳೆ ನೋಡಿ. ಆವಾಗಿಂದ ಅಪ್ಪ ಹೊರಗಡೆ ಹೋಗಿದ್ರು ಅಲ್ವಾ, ಹಾಗಾಗಿ ಇವಾಗ ಒಂದು ರೌಂಡ್ ಅಪ್ಪನ ಜೊತೆ ಹೋಗ್ತೀನಿ ಅಂತ ಹೋಗಿದ್ದಾಳೆ. ಆ್ಯಂಡ್ ಸ್ವಲ್ಪ ಸಾಮಾನು ಎಲ್ಲ ತರೋದಿತ್ತು, ಮನೆಗೆ ಬೇಕಾಗಿರೋದೆಲ್ಲ ಗ್ರೋಸರೀಸು ಎಲ್ಲ, ಹಾಗೆ ಅದು ಕೂಡ ತೊಗೊಂಡು ಬಂದಿದ್ದಾರೆ. ಅದನ್ನು ಕೂಡ ತೊಗೊಂಡು ಹೋಗ್ಬೇಕಿನ್ನು.
ಎಸ್,
Tummy, tummy, tummy,
ಅಪ್ಪ ಮಗಳು ಬಂದರು. ಲೈಟ್ ಹಾಕಿ ಒಲೆಗೆ ಬೆಂಕಿ ಹಾಕಿದ್ದೀವಿ ಫ್ರೆಂಡ್ಸ್. ಸ್ನಾನಕ್ಕೂ ಆಗತ್ತೆ, ಸುಣ್ಣ ಹಾಕೋಕ್ಕೂ ಆಗತ್ತೆ ಅಂತ ಹೇಳಿದ್ದು ಮೆಣಸಿನ್ಕಾಯಿ. ಬಾ ಬಾ ಬಾ. ಫ್ರೆಂಡ್ಸ್, ಇವಾಗ ನಾವಿಲ್ಲಿ ಸುಣ್ಣ ಹಾಕೋದಕ್ಕೆ ನೋಡೋದಕ್ಕಿಂತ ವೆಯ್ಟ್ ಮಾಡ್ತಾ ಇದ್ದೀವಿ. ನನ್ನಕ್ಕಿಂತ ಜಾಸ್ತಿ ಇವಳು ವೆಯ್ಟ್ ಮಾಡ್ತಿರೋದು. ತುಂಬ ಹೊತ್ತಿಂದ ಕಾಯ್ತಾ ಇದ್ದಾಳೆ. ನೀರು ಸ್ವಲ್ಪ ಬಿಸಿ ಆಗಲಿ, ಚೆನ್ನಾಗಿ ಕಾಯಲಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ರು. ಸೊ ಇವಾಗ ಫೈನಲಿ ಬಿಸಿ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ್ಸೋಕೆ ಹೋಗಿದ್ದಾರೆ. ಮೇ ಬಿ ಅದು ಸೌಂಡ್ ಕೂಡ ಕೇಳಿಸ್ಬೋದು. ಆ್ಯಂಡ್ ಸ್ವಲ್ಪ ಹೊರಗಡೆ ಎಲ್ಲ ಹೋಗಿದ್ರು, ಅಂದರೆ ಪುತ್ತೂರಿಗೆ ಹೋಗಿದ್ರು. ಅದೆಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಕಾಫಿ ಎಲ್ಲ ಕುಡಿದು ಇವಾಗ ಈ ಕೆಲಸ ಆಗ್ತಾಯಿದೆ.
ಬನ್ನಿ ಹಾಗೆಯೇ ಈ ಮಳೆಗಾಲದಲ್ಲಿ ಗೊತ್ತಲ್ವಾ, ಅಡಿಕೆ ತೋಟ ಇದ್ದರೆ ಮದ್ದು ಬಿಡೋದೊಂದು ದೊಡ್ಡ ಕೆಲಸ. ಯಾವಾಗ ಬಿಸಿಲಿರುತ್ತೆ ಸ್ವಲ್ಪ ಸ್ವಲ್ಪ ಆವಾಗಲೇ ಮದ್ದು ಬಿಡೋದು ತೋಟಕ್ಕೆಲ್ಲ, ಅದೇ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗೆ ಕೃಷಿಕರದ್ದು ಇದೊಂದು ನೋಡಿ ಕಷ್ಟ, ಮಳೆಗಾಲದಲ್ಲಿ ಹಿಂಗೆ, ಆಮೇಲೆ ಸಮ್ಮರಲ್ಲಿ ಮತ್ತೊಂದು ಕೆಲಸ, ಈ ಥರ ಮುಗಿಯೋದೇ ಇಲ್ಲ. ಬನ್ನಿ ವ್ಲಾಗನ್ನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ನೋಡಿ ಇಲ್ಲಿ ಆಲ್ರೆಡಿ ಮೈಲ್ ತುತ್ತೆಲ್ಲ ಹಾಕಿದಾಗಿದೆ. ಆ್ಯಂಡ್ ಇಲ್ಲಿ ಸುಣ್ಣ ಹಾಕಬೇಕು ನೋಡಿ, ಆಲ್ರೆಡಿ ರೆಡಿ ಮಾಡಿಟ್ಟಿದ್ದಾರೆ. ಬಂದರು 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 ಬಂದರು, ಯಾರು ಬಂದರು?
ಬಂದು ಅಪ್ಪ
ಅಪ್ಪ ಬಂದರು. ಹಾಂ, ಫ್ಲ್ಯಾಶ್ ಆಗ್ತಿದೆ.
ಅಪ್ಪ ಬಂದು ತುನ
ಬಿಸಿ ಬಿಸಿ ನೀರು ಹಾಕಿದಾಗ ನೋಡಿ ಯಾವ ರೀತಿ ಆಗುತ್ತೆ ಅಂತ. ಇದನ್ನು ನೋಡೋಕ್ಕೆ ಅವಳಿಗೆ ತುಂಬ ಇಷ್ಟ ನೋಡಿ. ನಾನು
ಇವಾಗ ನೋಡಿ ಸುಣ್ಣ ಚೆನ್ನಾಗಿ ಬೇಯ್ತಾ ಇದೆ. ಬಿಸಿ ಬಿಸಿ ನೀರು ಹಾಕಿದ ತಕ್ಷಣ ಚೆನ್ನಾಗಿ ಕುದಿಯೋಕ್ಕೆ ಶುರು ಆಗುತ್ತೆ. ಆ್ಯಂಡ್ ನಿಮಗೆ ನಮ್ಮ ತೋಟದ ವ್ಲಾಗ್ಸ್ ಎಲ್ಲ ನೋಡಬೇಕು ಅಂತ ಇಷ್ಟ ಇದ್ದರೆ ಖಂಡಿತವಾಗ್ಲೂ ನಮ್ಮ ಇನ್ನೊಂದು ಚಾನಲ್ ಲೈಫ್ ಎಟ್ ಪಟಿಕಲ್ ಫಾರ್ಮ್ಸನ್ನು ವಿಸಿಟ್ ಮಾಡಿ. ಅಲ್ಲಿಗೆ ನಿಮ್ ಅಲ್ಲಿ ನಿಮಗೆ ಸಾಕಷ್ಟು ವೀಡಿಯೋಸ್ ಕೂಡ ಸಿಗುತ್ತೆ ಆ್ಯಂಡ್ ತುಂಬ ಇನ್ಫಾರ್ಮೇಟಿವ್ ವ್ಲಾಗ್ಸ್ ಕೂಡ ಬರುತ್ತೆ. ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಚೆಕ್ ಮಾಡಿ. ಲಿಂಕ್ ಕೂಡ ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, I ಬಟನಲ್ಲಿ.
ಬಿಂತು ಬಿಂತು
ಮಿಕ್ಸ್ ಮಾಡಿ, ಮಿಕ್ಸ್
ಮಿಕ್ಸ್ ಮಾಡಲಿಲ್ಲ ಈಗ.
ಲೈಟಿಂಗ್ ಆಯಿತು. ನಮ್ಮ ಲೈಟ್ ಬೇರೆ ಹಾಳಾಗೋಯ್ತು ಇಲ್ಲಿ,
ಡಿಮ್ ಡಿಮು
ಜಿಮ್ ಜಿಮ್ ಅಂತಿ.
ಡಿಮ್ ಡಿಮ್ ಅಂತ ಇದೆಯಂತೆ.
ಕಟ್ಟು.
ಕಷ್ಟಲ್ಲ ತಗೊಂಡ ಲೈಟ್ಗೇನೋ ಆಯಿತು ಸಮಸ್ಯೆ. Bulb bulb
ಹ್ಞೂ, ಸುಣ್ಣ ಬೆಂದಾಯ್ತು.
ಎಸ್ ಅಪ್ಪ ನೀನು ಒಳ ಅರ್ಧ ಗಂಟೆಯಿಂದ ಕಾಯ್ತಾ ಇದ್ವಿ ಫ್ರೆಂಡ್ಸ್. ನಾನು.
ಫ್ರೆಂಡ್ಸ್, ಇದು ಬಂದು ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಮತ್ತು ನಾನೇನು ಬೇರೆ ವೀಡಿಯೋ ಮಸೇನು ಮಾಡ್ಕೊಂಡಿರಲಿಲ್ಲ. ಬೆಳಗ್ಗೆ ಇವಾಗ ಹಲಸಿನಕಾಯಿ ದೋಸೆ ಹಾಕ್ತಾ ಇದ್ದೀನಿ. ಈ ಸೀಸನ್ ಲಾಸ್ಟ್ ಹಲಸಿನಕಾಯಿ ದೋಸೆ ಅಂತಲೇ ಹೇಳ್ಬೋದು. ನಿನ್ನೆ ಒಂದು ಹಲಸಿನ ಹಣ್ಣು ಸಿಕ್ಕಿತ್ತು ಅಲ್ವಾ, ಅದ್ರ ಜೊತೆಗೆ ಒಂದು ಕಾಯಿ ಕೂಡ ಇತ್ತು. ಸರಿ ಅಂತ ಹೇಳಿ ಅದರಿಂದ ದೋಸೆ ಮಾಡೋಣ ಅಂತ ಇಲ್ಲಿ ದೋಸೆ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಾಗಿತ್ತು ಕೂಡ. ದೋಸೆ ಕೂಡ ಆಗ್ತಾ ಇದೆ. ಹಾಗೆ ಇನ್ನು ತಿಂಡಿ ಕೂಡ ತಿನ್ನಬೇಕು. ಪಾಪು ಮಲ್ಕೊಂಡಿದ್ಲು. ಇನ್ನು ಈ ವಿಡಿಯೋ ಕೂಡ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.